ಹಲೋ, ಹಾಯ್, ನಮಸ್ಕಾರ. Bharat T twenty world cup cricket ನಲ್ಲಿ ವಿಶ್ವ ಚಾಂಪಿಯನ್ ಆಗೋಗಿದ್ದಾರೆ. ಎಂಥ ಖುಷಿಯಾದ ವಿಚಾರ. ಇವತ್ತು ಈಗ ತಾನೇ ಸ್ವಲ್ಪ ಕೆಲವೇ ಕ್ಷಣಗಳ ಹಿಂದೆ ಸೌತ್ ಆಫ್ರಿಕಾ ಮೇಲೆ ಫೈನಲ್ಸಲ್ಲಿ ಏಳು ರನ್ನಿಂದ ಒಳ್ಳೆ ರೋಚಕ ಪಂದ್ಯ, ಅದರಲ್ಲಿ ಗೆದ್ದು ವಿಶ್ವ ಚಾಂಪಿಯನ್ ಪಟ್ಟನ ಅಲಂಕರಿಸ್ಬಿಟ್ಟಿದ್ದಾರೆ. rohitsharma ನಾಯಕತ್ವದಲ್ಲಿ ಭಾರತ ವಿಶ್ವ ಚಾಂಪಿಯನ್. ಈ ವಿಶ್ವ ಚಾಂಪಿಯನ್ ಅನ್ನೋ ಪಟ್ಟ ಎರಡು ಸಾವಿರದ ಹನ್ನೊಂದು ಆದಮೇಲೆ ಈಗಲೇ ಕಾಣ್ತಾ ಇದ್ದೀವಿ. ತುಂಬ ವರ್ಷಗಳ ಒಂದು ಕಾಯುವಿಕೆಯ ನಂತರ ಸಿಕ್ಕಿರುವಂಥ ಒಂದು ಸಂಭ್ರಮದ ಕ್ಷಣ. ಎಲ್ಲ ಕಡೆ ಸಂಭ್ರಮಾಚರಣೆ ಜೋರಾಗಿ ನಡೀತಾ ಇದೆ. ನೋಡ್ತಾ ಇದ್ದೀನಿ ಎಷ್ಟು ಭಾರತದಲ್ಲಿ ಎಲ್ಲ ಸಿಟೀಸಲ್ಲೂ ಮೀಡಿಯಾನಲ್ಲೆಲ್ಲ ಕವರ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸು ಎಲ್ಲ ಬೆಂಗಳೂರಲ್ಲಿರೋರು ಎಷ್ಟೊಂದು ಜನ ಮೆಸೇಜಸ್ ಎಲ್ಲ ಹಾಕಿದ್ರು, ವಿಡಿಯೋಸ್ ಕಳಿಸಿದ್ರು. ಎಲ್ಲ ರಸ್ತೆ ರಸ್ತೆಲೇ cricket ಫ್ಯಾನ್ಸು ಎಲ್ಲ ಜೋರಾಗಿ ಸಂಭ್ರಮ ಆಚರಣೆ ಮಾಡ್ತಾ ಇದ್ದಾರೆ, ಪಟಾಕಿ ಹೊಡಿತಾ ಇದ್ದಾರೆ. ಭಾಳ ಕುದಿಯ ಖುಷಿಯಾದಂಥ ವಿಚಾರ. ಅದಕ್ಕೆ ಬೇಗ ಈಗಲೇ ಒಂದು ಎಲ್ಲರ ಜೊತೆನೂ ಒಂದು ಸಲ ಮಾತಾಡಿ ವಿಡಿಯೋ ಮಾಡಿಬಿಟ್ಟು ಈಗಲೇ ಹಂಚ್ಕೊಳ್ಳೋಣ ಅಂತ ಒಂದು ಕ್ವಿಕ್ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇದೇ ಅಲ್ವಾ ಎಷ್ಟು ಸಂಭ್ರಮ ಅಥವಾ ಉಲ್ಲಾಸದ ಕ್ಷಣಗಳು ಅಂತ ಹೇಳಬೇಕು. ಯಾಕಂದರೆ ಈ ಆಟಗಳನ್ನು ಫಾಲೋ ಮಾಡೋದು ಅಥವಾ ಸ್ಪೋರ್ಟ್ಸ್ನ ಫಾಲೋ ಮಾಡ್ತಾ ಇರೋರು ಕ್ಲೋಸ್ ಆಗಿ, ಅಥವಾ ಸ್ಪೋರ್ಟ್ಸ್ ಆಡ್ತಾ ಇರೋರಾಗಲಿ, ಆಟಗಾರರಂತೂ ಕೇಳಲೇಬೇಕಾಗಿಲ್ಲ. ಈಗ ನಮ್ಮಂಥವ್ರು ಸುಮ್ಮನೆ ನಾವೆಲ್ಲ ಫ್ಯಾನ್ಸ್ ನೋಡೋವಂಥವ್ರು, ನಾವು ಫಾಲೋ ಮಾಡೋವಂಥ ಟೀಮ್ ಯಾವುದೇ ಅದು ಒಂದು ಆಟ ಆಗಲಿ, cricket, ಫುಟ್ಬಾಲು, ಟೆನ್ನಿಸ್ಸು ಏನೇ ಆಗಲಿ, ನೀವು ಫಾಲೋ ಮಾಡ್ತಾ ಇರುವಂಥ ತಂಡ ಅಥವಾ ಆಟಗಾರರು ಇವರು ಗೆದ್ದಾಗ ಆ ಒಂದು ಖುಷಿಯ ಕ್ಷಣಗಳು ಅಥವಾ ಆವಾಗ ಸಿಗುವಂಥ ಉಲ್ಲಾಸ, ಸಂಭ್ರಮ ಅದೊಂಥರ ಬೇರೆ ಲೆವೆಲ್ಗೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಇವತ್ತು ಇಂಡಿಯಾ ವರ್ಲ್ಡ್ ಚಾಂಪಿಯನ್ಸು ಎರಡು ಸಾವಿರದ ಏಳನೇ ಇಸ್ವಿ ಮೊದಲನೇ ಸಲ ಆವಾಗ T twenty world cup ಅಂತ ಸ್ಟಾರ್ಟ್ ಮಾಡಿದ್ದು ಮೊದಲನೇ ಆವೃತ್ತಿ. ಆವಾಗ ಗೆದ್ದ ಮೇಲೆ ಇವಾಗಲೇ ಗೆಲ್ತಾ ಇರೋದು. ಎಷ್ಟು ವರ್ಷಗಳ ಒಂದು ಕಾಯುವಿಕೆ ನಂತರ ಸಿಕ್ಕಿರುವಂಥ ಜಯ, ಅದರಿಂದ ಇನ್ನೂ ಖುಷಿಯಾಗುತ್ತೆ. ಅದರಲ್ಲೂ rohitsharma ಮತ್ತು viratkohli ಡೆಫಿನೆಟ್ಲಿ ಮುಂದಿನ ವರ್ಲ್ಡ್ ಕಪ್ ಆಡಲ್ಲ ಅಂತ ಎಲ್ಲ ಗೊತ್ತೇ ಇತ್ತು. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ viratkohli ಮುಂದಿನ ವರ್ಲ್ಡ್ ಕಪ್ ಆಡಲ್ಲ ಅಂತಲೂ ಅನೌನ್ಸ್ ಕೂಡ ಮಾಡಿದ್ದಾರೆ. ಮುಂದಿನ ವರ್ಲ್ಡ್ ಕಪ್ ಆಡಲ್ಲ ಅಂದಿದ್ರೆ ಟಿ ಟ್ವೆಂಟಿನೇ ಆಡ್ತಾರೋ ಇಲ್ವೋ ಅನ್ನೋದು ಇನ್ನೂ ಕ್ವಶನ್ ಮಾರ್ಕ್. ಅದೇನೋ ಎಲ್ಲ ಕಡೆ ಕ್ಲಾರಿಟಿ ಇನ್ನೂ ಸಿಕ್ದಂಗಿಲ್ಲ. ಸೊ ಅವರಿಬ್ಬರು ಅಂತ ಲೆಜೆಂಡ್ಸ್ ಆಫ್ the game, ಒಂಥರ ಸೌರವ್ ಗಂಗೂಲಿ ಹೇಳಿರೋ ಹಾಗೆ ಇವರೆಲ್ಲ ಒಂದು cricket ಗೆ ಇನ್ಸ್ಟಿಟ್ಯೂಷನ್ಸ್ ಇದ್ದಂಗೆ. ಇವರೆಲ್ಲರೂ ಫಾರ್ಮ್ ಆಗಲಿ ಇದ್ರ ಬಗ್ಗೆ ಯೋಚನೆ ಮಾಡಬೇಕಲ್ಲ. ಅಂಥ ಗ್ರೇಟ್ ಪ್ಲೇಯರ್ಸ್ ಆಡ್ತಾ ಇರೋಂಥ ಕೊನೆ ವರ್ಲ್ಡ್ ಕಪ್ಪು ಅವ್ರಿಗೆ ಸಿಗುತ್ತೋ ಇಲ್ವೋ ವರ್ಲ್ಡ್ ಕಪ್ಪು ಅನ್ನೋದೊಂದು ಅದೊಂದು ಬೇರೆ ಕ್ಯೂರಿಯಾಸಿಟಿ ಎಲ್ರಿಗೂ ಕಾಡ್ತಾ ಇತ್ತು. ವರ್ಲ್ಡ್ ಕಪ್ ಸಿಕ್ಕಿದೆ, ಸೊ ಎಂಥ ಒಂದು ಖುಷಿಯಾದ ವಿಚಾರ. ಇದೇ ಒಂಥರ ನಮಗೆಲ್ಲ ಖುಷಿ ಕೊಡುವಂಥ ಸಂಭ್ರಮದ ಕ್ಷಣಗಳು. ಯಾಕೆ ಅಂತಂದರೆ ಈ ಥರ ಖುಷಿಯಿಂದ ನಾವು ಮಾಡುವಂಥ ದಿನನಿತ್ಯದ ಬೇರೆ ಕೆಲಸಗಳಲ್ಲೂ ಆ ಖುಷಿ ಅಥವಾ ಸಂತೋಷ ರಿಫ್ಲೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನನಗೆ ಗೊತ್ತಿರೋ ಹಾಗೆ ಅಥವಾ ನನ್ನ ಸ್ವಂತ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಥರ ಮ್ಯಾಚ್ಗಳು, ಈ ಥರ ವರ್ಲ್ಡ್ ಚಾಂಪಿಯನ್ಶಿಪ್ಪು ಅಥವಾ ಫೈನಲ್ಸಲ್ಲಿ ಅಥವಾ ಇಂಪಾರ್ಟೆಂಟ್ ಗೇಮ್ಸು ಪಾಕಿಸ್ತಾನ ಮೇಲೆ ಈ ಥರ ಗೇಮ್ಸ್ಗಳೆಲ್ಲ ಸೋತ್ಬಿಟ್ರೆ ಅಕಸ್ಮಾತು ಆ ಆವತ್ತಿನ ದಿನನೇ ಒಂಥರ ಹಾಳಾದಂಗೆ, ಅಯ್ಯೋ ಏನು ಮಾಡೋಕ್ಕೂ ಬೇಜಾರು, ಏನೋ ಒಂಥರ ಒಂದು ಡಿಪ್ರೆಷನ್ ಮೋಡು, ಒಂಥರ ತುಂಬ ಬೇಜಾರಲ್ಲಂತೂ ಇರ್ತೀವಿ. ಅದೇ ಈ ಥರ ಗೆದ್ದರೆ ಅದೊಂದು ಬೇರೆ ಲೆವೆಲ್ಗೆ ಖುಷಿ ಕರ್ಕೊಂಡು ಹೊರಟೋಗುತ್ತೆ, ಒಂದು ಹೊಸ ಎನರ್ಜಿ ಬಂದಿರುತ್ತೆ, ಉತ್ಸಾಹ ಎಲ್ಲದರಲ್ಲೂ. ನಿಮಗೂ ಹಾಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಷ್ಟೊಂದು ಜನ ಫ್ಯಾನ್ಸು, cricket ಫ್ಯಾನ್ಸು, ಆಟದ ತುಂಬ ಚೆನ್ನಾಗಿ ಫಾಲೋ ಮಾಡ್ತಾ ಇರೋಂಥವ್ರು ಎಲ್ಲರೂ ಈ ವಿಡಿಯೋ ನೋಡ್ತಿರ್ತೀರಿ. ಸೊ ಏನೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ದಯವಿಟ್ಟು ಬರೆದು ಹೇಳಿ. ಇವತ್ತಿನ ಮ್ಯಾಚ್ ಬಗ್ಗೆ ಒಂದು ಸ್ವಲ್ಪ ಕ್ವಿಕ್ಕಾಗಿ ಮಾತಾಡೋಣ. ಇವತ್ತಿನ ಮ್ಯಾಚೂ ಇದೇ ಥರ ಒಂಥರ ಈ I C C championship matches ಅಥವಾ ಫೈನಲ್ಸು ಈ ಒಂದು ವರ್ಷದ ಅಂತರದಲ್ಲಿ ಇದು ಮೂರನೇ ಸಲ ನಾವು ಇಂಡಿಯಾ ಆಡ್ತಾ ಇರೋದು. ಮೊದಲನೇದು of course fifty fifty world cup finals ಆಡಿದ್ವಿ, ಅದು ಆಯ್ತಲ್ಲ, ಕೆ ಎಲ್ ರಾಹುಲ್ ನಿಧಾನವಾಗಿ ಆಡಿ ಅದೊಂದು ಗಾನ್ ಕೇಸ್ ಮ್ಯಾಚ್ ಆಗೋಯ್ತು, ಮತ್ತು ಆಸ್ಟ್ರೇಲಿಯಾ ಕತೆ ಅಂದ್ಕೊಂಡು. ಅದಾದಮೇಲೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಪು ಅದನ್ನು ಗೆಲ್ತಾರೆ ಅಂತ ತುಂಬ ಆಸೆಯಲ್ಲಿ ಇಟ್ಕೊಂಡು ನೋಡೋದು, ಅದನ್ನು ಹೋಯಿತು. ಇವತ್ತಿನ ಮ್ಯಾಚು ನಿಜವಾಗ್ಲೂ ಹೇಳ್ಬೇಕಂತಂದರೆ ಹಾರ್ದಿಕ್ ಪಾಂಡ್ಯ ಓವರ್ ಆ ಬಾಲ್ ತೊಗೊಂಬಂದು ಕ್ಲಾಸನ್ನು ವಿಕೆಟ್ ಎತ್ಕೊಳ್ಳೋವರೆಗೂ ನಂಬಿಕೆನೇ ಇರಲಿಲ್ಲ, ಐದು ಪೈಸಾ ನಂಬಿಕೆ ಇರಲಿಲ್ಲ. ಹೋಯ್ತು ಅಂದ್ಕೊಂಡು ಅದು ಹನ್ನೆರಡು ಹದಿಮೂರನೇ ಓವರಲ್ಲೇ ಮನೆಯಲ್ಲಿರೋರೆಲ್ಲ ಯಾವ ಬೇಜಾರಾಯ್ತು ಹೋಗಪ್ಪ, ಇನ್ನೇನು ಇದನ್ನೇ ಒನ್ ಮೋರ್ ಫೈನಲ್ಸ್ ಗಾನ್ ಅಂದ್ಬಿಟ್ಟು ಎಲ್ಲ ಹೋಗಿ ಮಲ್ಕೊಳ್ಳೋ ಅಂಥ ಪರಿಸ್ಥಿತಿ. ಸುಮ್ಮನೆ ಇನ್ನು ಹೆಂಗೆ ಏನು ಮಾಡ್ತಾರೆ ಅಂತ ಒಂದು ಮಿರಾಕಲ್ಲೇ ಆಗಬೇಕು ಅನ್ನೋದು ಇದರಲ್ಲಿ ನೋಡ್ಕೊಂಡು ಆಸೆಗಣ್ಣಂತೂ ಇದ್ದೇ ಇತ್ತು, ನೋಡ್ತಾ ಇದ್ವಿ. ಆದರೆ ಹಾರ್ದಿಕ್ ಪಾಂಡ್ಯ ಅದು ಕ್ಲಾಸನ್ ವಿಕೆಟ್ ತೆಗೆದಿದ್ದು, ಅದಾದಮೇಲೆ ಮಾಡಿದ್ದು ನಮ್ಮ bumrah. ಈ ವರ್ಲ್ಡ್ ಕಪ್ನ ನನ್ನ ಲೆಕ್ಕದಲ್ಲಿ ನಾನು ಕೇಳಬೇಕು ಅಂತಂದರೆ ಬುಮ್ರಾಗೇ ಡೆಫಿನೆಟ್ಲಿ ಇದನ್ನು ಬುಮ್ರಾಸ್ ವರ್ಲ್ಡ್ ಕಪ್ ಅಂತ ಹೇಳಬೇಕು. ಆ ಥರ bumrah ಮಾಡಿದ್ದು. ಎಂಥ ಚಾಂಪಿಯನ್ ಬೌಲರು. ಕೊನೆಯಲ್ಲಿ ಆ ಹದಿನೆಂಟನೇ ಓವರು, ಆಮೇಲೆ ಹದಿನಾರನೇ, ಅದು ಅದಕ್ಕೆ ಮುಂಚೆ ಮಾಡಿದ್ದು ಹದಿನಾರನೇದು ಅನಿಸುತ್ತೆ, ಯಾ ಆವಾಗ್ಲೂ ಹದಿನಾರನೇದು ಹದಿನೆಂಟನೇ ಓವರ್ ಎರಡೂ ಎಂಥ ಬೌಲಿಂಗು. ಆಮೇಲೆ ಆ ಮಾರ್ಕೋ ಯಾನ್ಸನ್ ವಿಕೆಟ್ ಆ ಒಂದೇ ಒಂದು ಬೇಲ್ ಎಗರ್ಕೊಂಡು ಹೋಗಿದ್ದು. ಅದಾದಮೇಲೆ ಎಲ್ಲ ಡಾಟ್ ಬಾಲ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಬ್ಬೊಬ್ಬ ಏನು ಬೌಲಿಂಗ್. ಅದಾದಮೇಲೆ ಎಲ್ರದ್ದು ಕಾಂಟ್ರಿಬ್ಯೂಷನ್ ಏನು ಯಾರ್ದು ತೆಗೆದಾಕೋಗಿಲ್ಲ, but Bumrah definitely stand out from the crowd. ತಕ್ಕನಾಗೆ player of the series ಬಂದಿದೆ. ಆ bumrah ಓವರ್ ನೋಡಲೇಬೇಕು ಎಲ್ಲರೂ ನೋಡಿ. ಇವತ್ತು ಲಾಸ್ಟ್ ಡೆತ್ತಲ್ಲಿ ಲಾಸ್ಟ್ ಎರಡು ಓವರ್ ಮಾಡಿದ್ದು, ನಾಲ್ಕು ಓವರ್ಗೆ ಹದಿನೆಂಟು ಇಪ್ಪತ್ತು ಕೊಟ್ಟಿದ್ದಾನೆ ಮನುಷ್ಯ. ಏನು ಬೌಲಿಂಗು ಅದು, ಫೈನಲ್ಸ್ ಎಲ್ಲ ಅದು ಇಂಥ high scoring, almost one seventy six ಅಂದರೆ ಎಲ್ಲ ಹೈ ಸ್ಕೋರಿಂಗ್ ಮ್ಯಾಚನೇ ಇದು. ಕಷ್ಟ ಚೇಸ್ ಮಾಡೋ ಅಂಥದ್ದೇ ಸ್ಕೋರೇ ಇದ್ದು ಅಂತ ನನ್ನ ಅನಿಸಿಕೆ. ಅದರಲ್ಲಿ ಬೌಲರ್ಸನ್ನೇ ನಮಗೆ ವಿಜಯ ತಂದುಕೊಟ್ಟಿದ್ದು ಅಥವಾ ಗೆಲುವು. ಅದಾದಮೇಲೆ ಹ ಹರ್ಷ್ದೀಪ್ ಮಾಡಿದ್ದು ಅಷ್ಟೇ, ಎಂಥ ಕಂಟ್ರೋಲ್ಡ್. ಇವಾಗ ನಾವು ಯೂಶಲಿ ಎಲ್ಲ ಮ್ಯಾಚು ನಾವು ಓಡಿಸ್ಕೊಂಡಿರೋದು ಅಥವಾ ಈ ಥರ ಫೈನಲ್ಸಲ್ಲಿ ಸೋತಿರೋದು ಈ ಥರ ಟೈಮಿಗೆ ನೋಡ್ಕೊಂಬಂದಾಗ ಒಬ್ಬ ಯಾರೋ ಈ ಥರ ಬುಮ್ರನ್ ಥರದವ್ನು ಮಾಡಿ ಇನ್ನೊಬ್ಬ ಆ ಕಡೆ ನಾಯಕರನ್ನ ಹೊಡ್ಸ್ಕೊಂಡ್ಬಿಟ್ಟಿರೋ. ಇವತ್ತು ಸದ್ಯ ದೇವ್ರ ದಯೆ ಒಂಥರ ಹರ್ಷ್ದೀಪನು ಸೂಪರಾಗಿ ಮಾಡಿದ. ಬಟ್ ಹಾರ್ದಿಕ್ ಪಾಂಡ್ಯ ಅಪ್ಪ ಇವತ್ತೇನು ಯಾರು ಇನ್ಯಾರು ಮಾತಾಡೋ ಹಾಗಿಲ್ಲ. ಎಷ್ಟೊಂದು ಡಿಬೇಟ್ಸ್ ನಡೀತಾ ಇತ್ತು, ಏನೋ ಇವನು ಏನು ಮಾಡ್ತಾನೋ ಏನು ಕತೆನೋ ಅದು ಇದು ಅಂತೆಲ್ಲ. ಫೈನಲ್ ಓವರು ಎಷ್ಟೇ ರನ್ ಇದ್ರೂ it's not easy, ಎಷ್ಟಾದ್ರು ಇರಲಿ ಅದು. ಇವತ್ತು ಒಂದು ರೆಸ್ಪೆಕ್ಟಬಲ್ ಹದಿನಾರು ರನ್ನು ಇತ್ತು, ಬಟ್ ಎಷ್ಟೇ ರನ್ ಇದ್ರೂ ಹೊಡ್ಸ್ಕೊಂಡು ಹೊಡ್ಸ್ಕೊಳ್ಳೋ ಚಾನ್ಸಸ್ಸೇ ಜಾಸ್ತಿ. ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು, ಖುಷಿ ಆಯಿತು. ಅದು ಫಸ್ಟ್ ಬಾಲು ಲಕ್ ಅಂತ ಹೇಳಬೇಕು. ಅದು ಓ ಸರಿ ಇಟ್ಟಿದ್ದಿದ್ರೆ ಹೋಗಿರೋದು. ಸೂರ್ಯಕುಮಾರ್ ಯಾದವ್ ಮತ್ತು ಎಲ್ಲ ಎಲ್ಲರೂ ಆ ಕ್ಯಾಚ್ ಅಂತೂ ಅದು ಎಷ್ಟು ಸಲ ನೋಡ್ತೀವೋ ಇನ್ನೂ ಗೊತ್ತಿಲ್ಲ, ಇನ್ನು ಲೈಫ್ ಲಾಂಗ್ ನೋಡ್ತಾನೆ ಇರ್ತೀವಿ ಅದನ್ನ. ಅಂಥ ಕ್ಯಾಚು ಅದು ಅಲ್ಲಿ ಒಂಥರ ಲ one of the great catches in cricket history ಅಂತ ರೆಕಾರ್ಡ್ ಆಗೋಗ್ಬಿಡ್ತದು. ಸೂರ್ಯಕುಮಾರ್ ಏನು ಅದು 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 ಕ್ಯಾಚ್ ಹಿಡಿದ ತಕ್ಷಣ ನಾನಂತೂ ಸೀಟಿಂದ ಎಗ್ರಿ ಒಂದು ಸಲ ಕೂತ್ಕೊಂಡೆ, ಅಪ್ಪ ಏನಿದು ಅಂತ. ಖತರ್ನಾಕ್ ಕ್ಯಾಚ್ ಅದು. ವರ್ಲ್ಡ್ ಕಪ್ನ ಕೈಲಿ ಹಿಡ್ಕೊಂಬಿಟ್ರು ಸೂರ್ಯ ಸೂರ್ಯಕುಮಾರ್ ಯಾದವ್ ಆವಾಗಲೇ. ಆಮೇಲೆ ಅಣ್ಣ ಒಂದು ವೈಡ್ ಬೇರೆ, ಸೊ ಹಾರ್ದಿಕ್ ಪಾಂಡ್ಯ ಕೊನೆಯಲ್ಲಿ ಫೈನಲಿ ಅದು ಹೆಂಗೋ ಎಲ್ಲ ಕಂಟ್ರೋಲ್ ಆಗಿ ಗೆದ್ದರು. ಗೆದ್ದಿದ್ದು ಅದನ್ನು ಅದನ್ನೊಂದು ಅನುಭವಿಸೇ ನೋಡ್ಬೇಕು. ಆ ಆ ಮೊಮೆಂಟ್ಸು ಸಖತ್ ಖುಷಿ ಆಯಿತು. ಏನು ಇಪ್ಪತ್ನಾಲ್ಕು ಬಾಲ್ ಇಪ್ಪತ್ತಾರು ರನ್ ಇದ್ದಾಗ್ಲೂ ಈಸಿ ಅವರೇ ಹೋಗ್ಬಿಟ್ಟಿತ್ತು ಮ್ಯಾಚು, ಹೋಯ್ತಲ್ಲಪ್ಪ ಏನು ಮತ್ತಿದೆ ತತ್ತರಿಕೆ ಅನ್ನೋ ಪರಿಸ್ಥಿತಿಲೇ ಇದ್ದಿದ್ದು. ಮೂವತ್ತು ಬಾಲ್ ಮೂವತ್ತಿತ್ತು. ಅದಾದಮೇಲೆ ಕಂಟ್ರೋಲ್ ಮಾಡಿಕೊಂಡು ಬೌಲರ್ಸೇ ನಮ್ಮ ಗೇಮ್ನ ವಾಪಸ್ ತಂದುಕೊಟ್ಟಿದ್ದು. ಕ್ವಿಕ್ಕಾಗಿ ಇನ್ನೂ ನಿಮ್ಮ ಇಂಡಿಯನ್ ಬ್ಯಾಟಿಂಗ್ ಬಗ್ಗೆ ಹೇಳಬೇಕು ಅಂತಂದರೆ, rohitsharma ಇವತ್ತು ಎಲ್ಲ ಮ್ಯಾಚು ಆಡ್ಕೊಂಡ್ರು, ಇವತ್ತು ಸಖತ್ತು ಫಾರ್ಮಲ್ಲೇ ಕಾಣಿಸ್ತಾ ಇದ್ರು, ಹೊಡಿತಾರೇನೋ ಅಂತ ನೋಡ್ತಾ ಇದ್ದರೆ ಬೇಗ ಔಟ್ ಆದ್ರು. ಅದಾದಮೇಲೆ ಕೊಹ್ಲಿ ಚಾಂಪಿಯನ್ಸ್ ಅದೇ ಹೇಳೋದು, ಎಲ್ಲ ಎಲ್ಲ ಬೆಸ್ಟ್ ಥಿಂಗ್ನ ಬೆಸ್ಟ್ ಮ್ಯಾಚ್ಗೆ ಇಟ್ಕೊಂಡಿರ್ತಾರೆ ಅಂತ. ಬಟ್ ಎಲ್ಲರೂ ಅದನ್ನ ಮತ್ತೆ ಡಿಬೇಟ್ ಮಾಡೇ ಮಾಡ್ತಾರೆ. ಇವತ್ತೇನೇ ಅಕಸ್ಮಾತ್ ಸೋತಿದ್ದಿದ್ರೆ ಕೊಹ್ಲಿಯಿಂದನೇ ಸೋತರು ಅಂತ ಹೇಳ್ತಾರೆ. ಇವತ್ತು ಇದು ಗೆದ್ದಿರೋ ಕಾರಣಕ್ಕೆ ಕೊಹ್ಲಿ ಇದ್ದಿದ್ದಕ್ಕೆ ಕಂಟ್ರೋಲ್ ಮಾಡಿ ಕನ್ಸಲ್ಟೇಟ್ ಮಾಡಿ ಆ ಕಡೆ ಒಂದು ಎಣ್ಣ ಸೆಕ್ಯೂರ್ ಮಾಡಿ ಇಟ್ಕೊಂಡು ನಿಂತಿದ್ದಕ್ಕೇ ಗೆದ್ದಿದ್ದು ಅಂತಲೂ ಅದನ್ನು ಹೇಳ್ತಾರೆ ಜನ. ಹಂಗೆ ಹೇಳೋದು, ಇವತ್ತು ಏನು ಮಾಡೋಕ್ಕಲ್ಲ. But Kohli knows what Kohli was doing and he knows what he is. And ಇವತ್ತಿನ ಪರಿಸ್ಥಿತಿ ರಿಯಲಿ ಕೊಹ್ಲಿ ಔಟ್ ಆಗಿಬಿಟ್ಟಿದ್ರೆ ಭಾರಿ ಕಷ್ಟ ಇರೋದು. ಆ್ಯಂಡ್ ಕಂಟ್ರೋಲ್ಡ್ ಅಗ್ರೆಷನ್ ಅಂತಾರೆ, ಅದನ್ನು ತೋರಿಸ್ಕೊಂಡೇ ಆಡಿದ್ದು. One twenty eight one thirty strike ರೇಟಲ್ಲಿ ಇವತ್ತು ಬೇಕಾಗಿತ್ತು ಅಲ್ಲಿ ಒಂದು ಕಡೆ ಎಂಡನ್ನು ಇಟ್ಕೊಳ್ಳೋದು. ಬಟ್ ಮಾಸ್ಟರ್ ಸ್ಟ್ರೋಕ್ ಏನು ಅಂತಂದರೆ ನನ್ನ ಲೆಕ್ಕದಲ್ಲಿ ಅಕ್ಷರ್ ಪಟೇಲ್ ಮೇಲಕ್ಕೆ ಬಂದು ಆಡಿದ್ದು. ಆ್ಯಂಡ್ ಏನು ಆಡಿದ್ದ ಆ ಪಾರ್ಟ್ನರ್ಶಿಪ್ಪು, ಮೂವತ್ತ್ನಾಲ್ಕಕ್ಕೆ ಮೂರು ಇದ್ದಿದ್ದನ್ನು ಒಳ್ಳೆ ಕನ್ಸಲ್ಟೇಷನ್ ಮಾಡಿ ಮೇಲಕ್ಕೆ ತೊಗೊಂಡು ಹೋದರು. ಆ ಕಾರಣಕ್ಕೆ ಒಂದು ಒಳ್ಳೆ ರೆಸ್ಪೆಕ್ಟಬಲ್ ಸ್ಕೋರು ಕೊನೆವರೆಗೂ ಬರೋಕ್ಕಾಯಿತು. ಯಾರು ಒಂದು ಇಬ್ಬರು ಫೇಲ್ ಆಗೇ ಆಗ್ತಾರೆ, ಅದರಲ್ಲಿ ರಿಷಬ್ ಪಂತ್ ಇವತ್ತು ರಿಷಬ್ ಪಂತು ಸೂರ್ಯಕುಮಾರು ಹೋದರು. ಶಿವಮ್ ದುಬೆ ಮತ್ತೆ ಕೊನೆ ಮ್ಯಾಚಲ್ಲಿ ಬಂದು ಮತ್ತೆ ಒಳ್ಳೆ ಕ್ರೂಷಿಯಲ್ಲಿ ಒಂದು ಇಪ್ಪತ್ತಾರು ರನ್ ಏನೋ ಅವ್ರದ್ದು ಒಳ್ಳೆ ಒಂದು ನೂರೈವತ್ತು ಸ್ಟ್ರೈಕ್ ರೇಟು ಚೆನ್ನಾಗೇ ಆಯಿತು, ಎಲ್ಲ ಖುಷಿಯಾಗಾಯಿತು, ಕೂಡ್ಕೊಂಬಂತು ಅಂತಾರಲ್ಲ ಆ ಥರ ಆಯಿತು. ಈ ವರ್ಲ್ಡ್ ಕಪ್ಪು ಅಮೇರಿಕದಲ್ಲಾಗಿದ್ದು, ಒಂದು ಫಸ್ಟ್ ಟೈಮ್ ಅಮೇರಿಕಾದಲ್ಲಿ ಮಾಡಿದ್ರು. ಎಲ್ಲ ಒಂಥರ ಮೇಕ್ ಶಿಫ್ಟ್ ಅರೇಂಜ್ಮೆಂಟ್ಸ್ ಮಾಡಿ ಕ್ವಿಕ್ಕಾಗಿ ಎಲ್ಲ ಸ್ಟೇಡಿಯಮ್ಗಳು ಮಾಡಿ ಏನೇನೋ ಮಾಡಿದ್ರು. ಒಂಥರ ಸಕ್ಸಸ್ ಅಂತಲೇ ಹೇಳಬೇಕಂತ ನೋಡ್ದಂಗೆ ಅನ್ನಿಸ್ತಾ ಇತ್ತು. ಬಟ್ ಏನೋ ತುಂಬ ಒಂದು ಇಂಟೆನ್ಸಿಟಿ ಆಗಲಿ ಲೀಗ್ ಟೈಮ್ಸಲ್ಲೆಲ್ಲ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಆಗಲಿ ನನಗೇನೋ ಜನ್ರೇಟ್ ಆಗಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಎಲ್ರಿಗೂ ಆಯಿತೋ ಏನೋ ಗೊತ್ತಿಲ್ಲ. ಬಟ್ ಆಮೇಲೆ ನಾಕೌಟಿಗೆ ಬಂದಮೇಲೆ ತುಂಬ ಸೀರಿಯಸ್ ಆಗಿ ಒಂಥರ ಒಂದು ಹಂತಕ್ಕೆ ನೋಡೋಕ್ಕೆ ಶುರು ಮಾಡಿ ಒಂದು ಇದು ನೋಡುತ್ತಾ ನೋಡ್ತಾ ಇದ್ವಿ.
ವೆಸ್ಟ್ ಇಂಡೀಸಲ್ಲೂ ಅದೇ ಥರ cricket ಪರಿಸ್ಥಿತಿ ಹಾಗೆ ಇತ್ತು. ಯಾಕಂದರೆ ಅವರು fifty fifty world cup qualify ಆಗಿರಲಿಲ್ಲ. ಬಟ್ ಈ ಈ ಈ ಥರ ಟೂರ್ನಮೆಂಟ್ಗಳು ಇವೆಲ್ಲ ಒಂದು ಸಕ್ಸಸ್ ಆಗಿರೋದಕ್ಕೆ ಅಲ್ಲಿ ದೇಶಗಳಲ್ಲೂ cricket ಇನ್ನೊಂದು ಹಂತಕ್ಕೆ ಮೇಲೆ ಹೋಗುತ್ತೆ ಅನ್ನೋ ಒಂದು ಆಶಾಭಾವನೆ ಅನಿಸುತ್ತೆ. ಎಲ್ಲದಕ್ಕಿಂತ ಹೆಚ್ಚು ರಾಹುಲ್ ದ್ರಾವಿಡ್, ಇವ್ರನ್ನ ಮರೆಯೋ ಹಾಗೆ ಇಲ್ಲ. ಕೊನೆ game as a coach, Indian coach, ಆಟಗಾರ ಆದಾಗ ವರ್ಲ್ಡ್ ಕಪ್ ಹಿಡಿಯುವಂಥ ಒಂದು ಅದೃಷ್ಟ ಇರಲಿಲ್ಲ. cricket ನ ಮಹಾನುಭಾವ, ಎಂಥ ಆಟಗಳಾಡಿದ್ದು, ಎಂತೆಂಥ ಮ್ಯಾಚ್ಗಳು ಆಡಿದ್ದಾರೆ, ಗೆಲ್ಲಿಸಿದ್ದಾರೆ ನಮ್ಮ ಬೆಂಗಳೂರವರು. ಸೊ ಇವತ್ತು ವರ್ಲ್ಡ್ ಕಪ್ ಇಟ್ಕೊಂಡಾಗ ಅವ್ರ ಎಮೋಷನ್ಸ್ ನೋಡೋಕ್ಕೆ ಒಂದು ಖುಷಿ ಆಗ್ತಾಯಿತ್ತು. ಸಿಕ್ಕಾಪಟ್ಟೆ ಆ ಥರ ಎಮೋಷನ್ಸ್ ನೋಡೇ ಇರಲಿಲ್ಲ. ರಾಹುಲ್ ದ್ರಾವಿಡ್ ಎಗ್ರಿ ಕುಣಿದು ಫುಲ್ಲು ಕುಣಿತಾ ಇದ್ರು ಇವತ್ತು ಕಪ್ ಇಟ್ಕೊಂಡು. ಅದನ್ನು ಇನ್ಸಿಸ್ಟ್ ಮಾಡಿ ಕೊಟ್ಟಿದ್ದು rohitsharma, ಬನ್ನಿ ಬಂದು ತಗೋಬೇಕಂತ. ಕೊಹ್ಲಿ ಅನ್ಸುತ್ತೆ, ಕೊಹ್ಲಿ ತಗೋ ತಗೋ ಅಂತ ಕೊಟ್ಟಿದ್ದು ರಾಹುಲ್ ದ್ರಾವಿಡ್ಗೆ. ಭಾಳ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಮ್ಯಾಚ್ ನೋಡಿ? ಇನ್ನೇನೇನು ಸಂಭ್ರಮಾಚರಣೆಗಳಲ್ಲಿ ನೀವು ತೊಡ್ಕೊಂಡಿದ್ರಿ, ಏನೇನು ಅನ್ನಿಸ್ತೆಲ್ಲ ಒಂದು ಕಮೆಂಟಲ್ಲಿ ಹೇಳಿ. ಹೀಗೆ ಸಿಗ್ತಾ ಇರೋಣ. ವಿಡಿಯೋ ಎಲ್ಲ ಎಲ್ಲ ಸೀರೀಸ್ ಫುಲ್ಲು ಎಲ್ಲ ಮ್ಯಾಚ್ಗಾಗಲಿ ಅಥವಾ ತುಂಬ ದಿನ ಗ್ಯಾಪ್ ಆದಮೇಲೆ ಮಾಡ್ತಾಯಿದ್ದೀನಿ. ಕಾರ್ಯದ ಒತ್ತಡ, ತುಂಬ ಕೆಲಸಗಳು ನಡೀತಾ ಇತ್ತು, ಅದಕ್ಕೆ ವೀಡಿಯೋಗಳು ಮಾಡೋಕ್ಕಾಗಿಲ್ಲ. ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಷ್ಟೊಂದು ಸಿನಿಮಾಗಳೆಲ್ಲ ಬಂದಿದೆ, ಆದಷ್ಟು ನೋಡಬೇಕು. ಈಗ ನೆಕ್ಸ್ಟು ನನ್ನ ಟಾರ್ಗೆಟಲ್ಲಿರೋದು ಇಂಡಿಯನ್ ಟೂ ಬರ್ತಾಯಿದೆ, ಕಮಲ್ ಹಾಸನ್, ಅದನ್ನು ನೋಡಬೇಕು. ಕಲ್ಕಿ ಏನೇನೋ ಹುಚ್ಚು ವಿಚಿತ್ರವಾಗಿದೆ ಅಂತ ಹೇಳ್ತೀರಾ, ಅದನ್ನು ನೋಡೋಕೆ ಹೋಗಿ ಇನ್ನೂ ಥಿಯೇಟ್ರಿಗೆ ಹೋಗೋ ಅಷ್ಟು ಧೈರ್ಯ ಮಾಡಿಲ್ಲ ಇನ್ನು. ಸಿಗ್ತಾರೇಣ ಹೀಗೆ. ಎಲ್ಲರೂ ಕಮೆಂಟು ಸಬ್ಸ್ಕ್ರೈಬು ಎಲ್ಲ ಮಾಡ್ಕೊಳ್ಳಿ, ಸಪೋರ್ಟ್ ಹೀಗೆ ಮುಂದುವರಿಸಿ. Bye, good night.